ನಿಮ್ಮ ಮನೆಯ ಪಕ್ಕ ಮರಗಳಿದ್ರೆ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ.
ಅದೇ.
ಇನ್ಯಾವುದೋ ಯೂಟ್ಯೂಬ್ ಅಲ್ಲಿ ನೋಡಿ, ಎಲ್ಲೋ ನೋಡಿ ಕಂಬಗಳನ್ನು ತರ್ಲಿಕ್ಕೆ ಹೋಗ್ಬೇಡಿ ಅಂತ ನೀವು ಹೇಳುದು ಅಲ್ವಾ?
ಹೌದು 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 ಹೌದು. ಅಲ್ಲ, ತನ್ನಿ ನಿಮ್ಗೆ ಇದು ಮರ ಎಲ್ಲ ಮುಗೀತು, ಬಾಕಿ ಖಾಲಿ ಜಾಗ ಇತ್ತು, ಹಾಕಿ.
ಹಾಕಿ.
ಕೆಲಸದವರಿಗೆ ಒಳ್ಳೆ ಅವರಿಗೆ ಸವಲತ್ತು ಕೊಡುವ.
ಅಲ್ಲ,
ಕೆಲವರೆಲ್ಲ ಹೇಳ್ತಾನೆ ಅವನಿಗೆ ಕೊಟ್ರೆ ನಮ್ಗೆ ಏನು ಅಂತ ಹೇಳ್ತಾರೆ.
ಹೌದು.
ಅದನ್ನು ನಾವು ಶುರು ತಲೆಯಿಂದ ತೆಗಿ.
ನಮ್ಮ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಬ್ಬರ್ ಬೆಳೀತದೆ. ಆದ್ರೆ ಇವರು ರಬ್ಬರ್ನ ಹಾಲು ತೆಗೆಯುವ ಬದಲು ಅದರಿಂದ ಇನ್ನೊಂದು ಬೆಳೆ ತೆಗೆಯುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ.
ರೇಟ್ ಬಿದ್ದು ಹೋಗುವಾಗ ಎಲ್ಲರೂ ಕಡಿಲಿಕ್ಕೆ ಶುರು ಮಾಡಿದ್ರು.
ರಬ್ಬರ್ನ.
ಹೌದು. ನಾವು ಆಗ ಆಲೋಚನೆ ಮಾಡಿದ್ವಿ, ಇದಕ್ಕೆ ನಾವು ಏನಾದ್ರೂ ಬೇರೆ ಹಾಕಿದ್ರೆ ಏನು? ಆಗ ನಮ್ಗೆ ಕಾಣಿದ್ದು ಇದು ಪೆಪ್ಪರ್.
ಪೆಪ್ಪರ್. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಪುತ್ತೂರು ತಾಲೂಕಿನ ಅಜಿತ್ ಪ್ರಸಾದ್ ರೈ ಅವರ ತೋಟದಲ್ಲಿದ್ದೇನೆ. ನಿಮಗೆ ಇದು ಕಾಣ್ತಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಗಿಡಗಳೆಲ್ಲವೂ ಕೂಡ ಹೊಸ್ತು. ಇದು ಯಾವ ಗಿಡ ಅನ್ನುವಂಥದ್ದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ನೋಡಿದರೆ ಎಲೆಗಳು ನೋಡಿ ಹೇಗಿದೆ ಅಂತೇಳಿ. ಇದನ್ನು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನು ಮಾಡಿದರು. ಇದು ಅಜಿತ್ ಪ್ರಸಾದ್ ರೈ ಅವರು ಒಂದು ಸಿಲ್ವರ್ನ ತೋಟದಲ್ಲೂ ಕೂಡ ಪೆಪ್ಪರ್ ಹಾಕಬಹುದಾ ಅನ್ನುವಂಥ ಒಂದು ಪ್ರಯೋಗವನ್ನು ಮಾಡಿ ನಮ್ಗೆಲ್ರಿಗೂ ಕೂಡ ತೋರಿಸಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಕೃಷಿಯನ್ನು ಮಾಡುವಾಗ ಬೇರೆಯವರು ಮಾಡೋದನ್ನು ನಾವು ಹೆಚ್ಚು ಫಾಲೋ ಮಾಡ್ತೇವೆ. ಆದ್ರೆ ನಮ್ಮ ಭೂಮಿಯನ್ನೇ ಪ್ರಯೋಗಶಾಲೆಯಾಗಿ ಒಡ್ಡುವಂಥದ್ದು ದೊಡ್ಡ ರಿಸ್ಕ್ನ ಕೆಲಸ. ಆದ್ರೆ ಅದನ್ನು ರೈತರಿಗೆ ಉಪಯೋಗ ಆಗಲಿ ಅಂತ ಒಂದು ಪ್ರಯೋಗಶಾಲೆಯನ್ನಾಗಿ ಮಾಡಿ ಅದರಿಂದ ಒಂದು ಯಶಸ್ಸು ಗಳಿಸ್ತಾ ಇದ್ದೀರಿ. ನಾನು ಇವತ್ತು ನಿಮ್ಮ ಹತ್ರ ಚರ್ಚೆ ಮಾಡ್ತಿರುವಂತದ್ದು ರಬ್ಬರ್ ಮತ್ತು ಕಾಫಿ ಮತ್ತು ಸಿಲ್ವರ್ ಗಿಡಗಳಲ್ಲಿ ಹೇಗೆ ಪೆಪ್ಪರ್ ಕೃಷಿಯನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ. ಇದು ಎಷ್ಟು ವರ್ಷ ಆಯ್ತು ಈ ಗಿಡಗಳಿಗೆ, ಹೇಗೆ ಎಲ್ಲ ಮಾಡಿದಿರಿ?
ಇದಕ್ಕೆ ಇದು ಮೂರನೇ ವರ್ಷ.
ಇದು ಎಲ್ಲಿಂದ ತಂದಿರುವಂತದ್ದು ಗಿಡ?
ಇದು ಹಾಸನದಿಂದ.
ಹಾಸನದಿಂದ. 3 ವರ್ಷದಲ್ಲಿ ಇಷ್ಟು ಬೆಳವಣಿಗೆ ಆಗ್ತದಲ್ಲ?
ಹೌದು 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 ಹೌದು.
ಇದು ಕಡಿಮೆ ಬೆಳವಣಿಗೆ ಆಯ್ತಾ, ಹೆಚ್ಚು ಅಂತ ಆಯ್ತಾ?
ಇಲ್ಲ, ಇದು ಸಾಧಾರಣ ತೊಂದರೆ ಇಲ್ಲ ಅಂತ ಆಗ್ತದೆ. ಆದ್ರೆ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ವ್ಯತ್ಯಾಸ ಇರ್ತದೆ.
ಹಾ
ಎಲ್ಲಿಗೆ ಅಲ್ಲಿಯ ವಾತಾವರಣ ಸ್ವಲ್ಪ ಕೂಲ್ ಇರುವ ಕಾರಣ ಇಲ್ಲಿ ನಾವು ಇದನ್ನು ಭರಿಸಿದ್ದು.
ಹಾ ಹಾ ಹಾ
ಎಲ್ಲರೂ ನಮ್ಗೆ ಇದು ಸ್ವಲ್ಪ ಇದು ಆಗ್ಲಿಕ್ಕಿಲ್ಲ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ರೆ, ಆದ್ರೆ ನೋಡಿ ಇದೆಲ್ಲ ತೋರ ತುಂಬಾ ಚಂದ ಬಂದಿದೆ, ಅಲ್ಲಿ ಹಾಗೆ ಬಂದಿದೆ ಇದೆಲ್ಲ.
ಹಾ ಹಾ ಅಲ್ಲ, 3 ವರ್ಷಕ್ಕೆ ಬಂದಿದೆ. ಈಗ ಇದಕ್ಕೆ ಡ್ರಿಪ್ಪು ಇದೆ ಅಲ್ಲ, ಅಂದ್ರೆ ಮರಕ್ಕೂ ನೀರು ಬೇಕಾ?
ಹೌದು ಹೌದು. ನೋಡಿ ಅದು, ನೋಡಿ ಅದು ಇನ್ನಷ್ಟು ತೋರ ಬಂದಿದೆ ಅದೆಲ್ಲ.
ಓಹೋ ಹೋ ಹೋ ಹೋ. ಇದರ ಮರಕ್ಕೂ ನೀರು ಬೇಕಾ? ಮರಕ್ಕೆ
ಹೌದು, ಅಲ್ಲ ಕೊಟ್ರೆ ನಾವು ಬಹಳ ಒಳ್ಳೇದಾಗ್ತದೆ ಸರ್. ನೋಡಿ ಹೀಗೆ ಬರ್ತದೆ ನೋಡಿ, ಅದೆಲ್ಲ ತೋರ ಹೇಗೆ ಬಂದಿದೆ.
ನೀವು ಇದಕ್ಕೆ ಡ್ರಿಪ್ ಅನ್ನು ಉಪಯೋಗ ಮಾಡಿದ್ರ ಅಂತ.
ಹೌದು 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 ಹೌದು.
ಅದರೊಟ್ಟಿಗೆ ಈಗ ಪೆಪ್ಪರಿಗೆ ಕೊಡುವಾಗ ಇದರ ಬುಡಗಳಿಗೂ ಬರ್ತದಲ್ಲ?
ಬರ್ತದೆ ಬರ್ತದೆ.
ಇದೀಗ 1 ವರ್ಷ ಆಯ್ತಾ?
ಇದು ಜೆ ಜಟ್ ಎಲ್ಲ, ಹಾಗಾಗಿ ಅದು ಒಂದು ಹನಿ ಹಾಗೆ ಬೀಳ್ತದೆ.
ಹಾ ಹಾ. ಎಷ್ಟು ವರ್ಷ ಆಯ್ತು ಈ
ಇದಕ್ಕೆ 3 ವರ್ಷ ಆಯ್ತು.
ಅಲ್ಲ ಪೆಪ್ಪರ್ಗೆ?
ಪೆಪ್ಪರಿಗೆ ಇದು ಒಂದು ಈಗ 5-6 ತಿಂಗಳಾದದ್ದಷ್ಟೇ.
ಇದರಲ್ಲಿ ಗುಡ್ಡದಲ್ಲಿ ಏನಿತ್ತು?
ಇದರಲ್ಲಿ ಒಂದು ಕಾಡಿನಾಗೆ ಇಡೀ ಬಲ್ಲೆಯಾಗಿ
ಇದೀಗ ಇಷ್ಟಿಷ್ಟು ಅಂತರ ಕೊಟ್ಟಿದ್ರಲ್ಲ, ಇದರ ಮಧ್ಯದಲ್ಲಿ ಏನಾದ್ರು ಬೆಳೆ ಮಾಡುವ ಚಾನ್ಸಸ್ ಇದೆಯಾ?
ಹಾಗೆ ಉಂಟಣ್ಣ. ಇದರಲ್ಲಿ ನಾವು ಕಾಫಿ ಹಾಕ್ತಾ ಇಲ್ಲ. ಈಗ ತಂದು ಇಟ್ಟಿದ್ದೇನೆ. ಇದು ಸ್ವಲ್ಪ ಈಗ ಒಂದು ಒಂದು ತಿಂಗಳ ಒಳಗೆ ನಮ್ಮ ಮದ್ದಿಂದು ಈ ಸಲದ್ದು ಸ್ವಲ್ಪ ಮದ್ದಿಗೆ ನಾವು ತುಂಬಾ ಇದು ಕೊಟ್ಟಿದ್ದೇವೆ. ಇಲ್ಲದ್ರೆ ಬೆಳೆ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಈ ಸಲದ ಮಳೆಗೆ.
ಆ ರೀತಿಯಲ್ಲಿ ನಮ್ದು ಹೌದು, 4 ಮಂದಿ ಕಂಟಿನ್ಯೂಸ್ ಮದ್ದು ಹೊಡಿತಾ ಇದ್ದಾರೆ, ಅದಕ್ಕೆ ರೆಸ್ಟ್ ಇಲ್ಲ.
<laughs> ಅಲ್ಲ, ಈಗ ಇದ್ರ ಮಧ್ಯಕ್ಕೆ ಒಂದೊಂದು ಕಾಫಿ ಬರ್ತದಲ್ಲ?
2 ಪಂಪ್. ಕಾಫಿ ಬರ್ತದೆ. ಇದು ನೋಡಿ, 1ರಿಂದ ಇದು 12 ಫೀಟ್. ಯಾಕೆ ಅಂತ ಹೇಳಿದ್ರೆ ಅದು 12 ಫೀಟ್ ಇದ್ರೆ ಇದು ಇನ್ನು ನೀವೊಂದು 3-4 ವರ್ಷ ಬಂದ್ರೆ ಇದೊಂದು ಬುಷ್ ತರ ಮೇಲೆ ಹೋಗ್ತದೆ. ಹಾಗೆ ಮಾಡ್ಬಹುದು ಇದನ್ನು.
ಇನ್ನೂ ತೋರಕ್ಕೆ ಬರ್ತದೆ,
ತೋರಕ್ಕೆ ಬರ್ತದಲ್ಲ, ಇದು ಅಗಲ ಬರ್ತದೆ.
ದಪ್ಪ.
ಯಾವುದು ಮೆಣಸು. ಮತ್ತೆ ಇದರಲ್ಲಿ ನಮ್ಗೆ ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಹಾಗೆ ಇದರಲ್ಲಿ ಒಂದು 10 ಅಲ್ಲ 30 ಕೆಜಿ ತನಕ ಒಣ ಮೆಣಸು ತೆಗಿಬಹುದು.
ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲ, ನೀವು ಮೊನ್ನೆ ಅಡಿಕೆ ಗಿಡಗಳು ತೋರಿಸಿದ್ರಲ್ಲ, ಅದರಲ್ಲಿ ಎಷ್ಟು ತೆಗಿತೀರಿ ಒಂದರಲ್ಲಿ ಕನಿಷ್ಠ?
ಖಂಡಿತ ತೆಗಿ. ಅದರಲ್ಲಿ ಜಾಸ್ತಿ ಅಂದ್ರೆ 10 ಕೆಜಿ ತನಕ ತೆಗಿಬೋದು ಒಂದು ಮರದ.
ಒಂದು ಮರದಲ್ಲಿ. ಇದ್ರಲ್ಲಿ ಅದಕ್ಕಿಂತ ಹೆಚ್ಚಾಗ್ತದಲ್ಲ?
ಇದರಲ್ಲಿ 30 ಕೆಜಿ, 10 ಒಣ ಮೆಣಸು.
ಗೊತ್ತಾಯ್ತು.
ಇದರಲ್ಲಿ 30 ಮಿನಿಮಮ್ ತೆಗಿಬೋದು.
ಅಲ್ಲ, ಅಷ್ಟು ಬರ್ತದೆ.
ಅಷ್ಟು ಒಂದು 7, 8, 10 ವರ್ಷ ಆಗ್ತದೆ.
ಇಲ್ಲಿ ಈಗ ಒಂದು ಗಿಡವನ್ನು ನೆಟ್ಟಿದ್ರಿ, ಇದು ಮೊನ್ನೆ ಮೊನ್ನೆ ನೆಟ್ಟದ ಅಂತ.
ಹೌದು ಹೌದು ಹೌದು.
ಈಗ ನೀವು
ಇದೀಗ ಒಂದು 15 ದಿವಸ ಆಯ್ತು ಅಷ್ಟೇ.
ಗಿಡದಲ್ಲಿ ನಮ್ಗೆ ಹಿಪ್ಪಲೆಯಲ್ಲಿ ಹಾಕಿರುವಂತ ಗಿಡ ಒಳ್ಳೇದಾ, ಅಥವಾ ನಾರ್ಮಲ್ ನಾವು ಈಗ ಬಳ್ಳಿಯಲ್ಲಿ ರನ್ನಿಂಗ್ ಅನ್ನು ಕಟ್ತೇವಲ್ಲ ಅದು ಒಳ್ಳೇದು?
ಹಿಪ್ಪಲೆಯಲ್ಲಿ ನಮ್ಗೆ ಜಾಸ್ತಿ ಇದು ಫಸಲು ಅಷ್ಟು ಬರುದು, ಅದರಲ್ಲಿ ಒಂದು ಲಿಮಿಟೇಷನ್ ಉಂಟು. ಇದರಲ್ಲಿ ಹಾಗೆ ಅಲ್ಲ, ಇದರಲ್ಲಿ ಬಂದ್ರೆ ನಿಮ್ಗೆ ಎಷ್ಟು ಬರ್ಬೋದು, ಸಾಲಿಡ್ ಬರ್ತದೆ.
ಸಾಲಿಡ್ ಅಲ್ಲ?
ನಮ್ಗೆಲ್ಲ 5 ಕೆಜಿ ತನಕ ಅದರಲ್ಲಿ ತೆಗಿಲಿಕ್ಕೆ ಆಗ್ತದೆ ನಮ್ಮ ಬಳ್ಳಿಯಲ್ಲಿ ಎಲ್ಲ.
ಹಾ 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 ಕರೆಕ್ಟ್.
ಎವರೇಜ್.
ಇಲ್ಲಿ ಪಕ್ಕದಲ್ಲಿ ಅಡಿಕೆ ತೋಟ ಇದೆ, ಇದಕ್ಕೆ ಎಷ್ಟು ವರ್ಷ ಆಯ್ತು?
ಇದು ಸಹ 3ನೇ ವರ್ಷ.
ಮೂರನೇ ವರ್ಷಕ್ಕೆ.
ಹೌದು ಹೌದು ಹೌದು.
ಒಳ್ಳೆ ಗ್ಯಾಪ್ ಕೊಟ್ಟಿದ್ದೀರಲ್ಲ, ಏನಕ್ಕೆ ಇದು ಇಷ್ಟು ಗ್ಯಾಪ್?
ಗ್ಯಾಪ್ ಅಂತ ಹೇಳಿ ಅಲ್ಲ, ಈಗ ಇದರಲ್ಲಿ ಸಹ ನಾವು ಮೂರು ಬೆಳೆ ತೆಗಿತೇವೆ, ಮಧ್ಯದಲ್ಲಿ ಕಾಫಿ.
ಹಾ ಹಾ ಹಾ
ಇದು ನನ್ನ ಉದ್ದೇಶ ಎಂತದ್ದು ಅಂತ ಹೇಳಿದ್ರೆ, ಒಂದು ರೈತ ಸದೃಢವಾಗಿ ಒಂದು ಕಾರ್ಪೊರೇಟ್ ಲೆವೆಲ್ ನಲ್ಲಿ ಒಂದು ಹಣ ಮಾಡ್ಬೇಕಂದ್ರೆ, ಅಂದ್ರೆ ಸಂಬಳದಿಂದ ಸಹ ಜಾಸ್ತಿ ಮಾಡ್ಬೇಕಂತ ಹೇಳಿದ್ರೆ ಈ ತರದ್ದು ಕೃಷಿಯನ್ನು ಮಾಡ್ಬೇಕು.
ಹಾ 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 ಹಾ
3 ಬೆಳೆ ಮಿನಿಮಮ್ ತೆಗಿಬೇಕು. ಹೌದು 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 ಹೌದು.
ತೆಗಿಲೇಬೇಕು ಒಂದು ಜಾಗದಲ್ಲಿ, ಖಾಲಿ ಏಕ ಬೆಳೆಯ ಕಡೆಗೆ ಹೋಗುವಂಥದ್ದಲ್ಲ ಅಲ್ಲ.
ಈಗ ನನ್ನ ಮಗನಿಗೆ ಮ್ಯಾನೇಜರ್ ಆದ್ರೆ ಅವರ ಇಬ್ಬರ ಸಂಬಳದಿಂದ ನಾನು ಜಾಸ್ತಿ ಇನ್ಕಮ್.
ನೋಡಿ ಸ್ನೇಹಿತರೆ, ಇದು ಕೆಳಗಡೆ ಕಾಣ್ತಾ ಇರುವಂತದ್ದು ಸಿಲ್ವರ್ ಮರ. ಅಲ್ಲಿಂದ ನಾನೀಗ ಮಾಡಿರುವಂಥ ಕಂಟೆಂಟ್ ಇದು. ಅದಕ್ಕಿಂತ ಅವರ ಬೆಟ್ಟದ ಮೇಲೆ ಬಂದಾಗ ಇನ್ನೂ ಆಶ್ಚರ್ಯ ಕಾದಿತ್ತು. ನಮ್ಮ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಬ್ಬರ್ ಬೆಳೀತದೆ. ಆದರೆ ಇವರು ರಬ್ಬರ್ನ ಹಾಲು ತೆಗೆಯುವ ಬದಲು ಅದರಿಂದ ಇನ್ನೊಂದು ಬೆಳೆ ತೆಗೆಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದರೊಟ್ಟಿಗೆ ಇಲ್ಲಿ ಕಾಣುವಂಥದ್ದು ಕಾಫಿ. ಇದು ಒಂದು ವಿಶೇಷವಾಗಿರುವಂಥ ಪ್ರಯೋಗ. ಕಮರ್ಷಿಯಲ್ ಆಗಿ ಭಾರಿ ಕಡಿಮೆ ಜನ ಮಾಡಿರುವಂಥದ್ದು ಕಾಫಿ. ಮನೆ ಪಕ್ಕ ಒಂದು 4 ಗಿಡ 10 ಗಿಡ ನೆಟ್ಟವರು ತುಂಬಾ ಜನ ನೋಡಿದ್ದೇನೆ. ತೋಟದಲ್ಲಿ ಮಾಡಿರುವಂಥದ್ದು ಭಾರಿ ಕಡಿಮೆ. ಅದರಿಂದಾಗಿ ಇದರ ಬಗ್ಗೆಯೂ ಕೂಡ ಸರ್ ಜೊತೆ ಮಾತುಕತೆ ಮಾಡುವ. ಸರ್, ಎಲ್ಲರೂ ರಬ್ಬರ್ ಹಾಕುವಂಥದ್ದು ರಬ್ಬರ್ ಶೀಟು ಹಾಗೆ ಹೀಗೆ ಅಂತ ಹೇಳಿ ಲೆಕ್ಕ ಹಾಕೊಂಡು ಮಾಡ್ತಾರೆ.
ಆದ್ರೆ ನೀವು ಒಂದು ಹೊಸ ಯೋಜನೆ ಮಾಡಿದ್ರಿ. ಇದು ಯೋಚನೆ ಹೇಗೆ ಬಂತು ನಿಮ್ಗೆ?
ಇದು ನಮ್ಗೆ ಏಕೆಂತ ಹೇಳಿದ್ರೆ ಚಿಕ್ಕನ್ ಇನ್ನೊಂದು ಹುಚ್ಚಿತ್ತು. ಅಡಿಕೆ ಮಾಡುವಾಗ ಇನ್ನೊಂದು ಬೆಳೆಗೆ ಹೋಗ್ಬೇಕಂತ ಆಸೆ ಇತ್ತು. ಅದು ನಾನು ಪೆಪ್ಪರ್ ಹಾಕಿ ಇದು ಮಾಡಿದೆ. ಪುನಃ ಮಧ್ಯದಲ್ಲೆಲ್ಲ ಖಾಲಿ ಜಾಗ ಕಾಣ್ತಿತ್ತು. ಇದಕ್ಕೆ ನಾವು ಏನಾದ್ರೂ ಎಂತ ಬೆಳೆ ಮಾಡ್ಬೇಕು? ಚಿಕ್ಕನಲ್ಲಿ ನನಗೆ ಇನ್ನೊಂದು ಆಸೆ ಇತ್ತು, ಎಲ್ಲಿಯಾದ್ರೂ ನಾವು ಕಾಫಿ ಇಲ್ಲಿಗೆ ಇಂಟ್ರೊಡ್ಯೂಸ್ ಮಾಡಿದ್ರೆ ಹೇಗೆ ಅಂತ. ಹಾಗೆ ನನ್ಗೆ ಆಗ ಕೆಲವರದ್ದೆಲ್ಲ ಪರಿಚಯ ತುಂಬಾ ಆಯ್ತು ಹೋಗುವಾಗ. ಹಾಗೆ ನಮ್ಗೆ ಈ ಫಾರ್ಮತಿ ವೆಂಕಟರಮಣ ಹೆಗಡೆ ಅಂತ ಇದ್ರು. ಅವರು ಸ್ವಲ್ಪ ನಮ್ಗೆ ಸಪೋರ್ಟ್ ಕೊಟ್ರು, ಆಗ್ತದೆ ಹಾಕು ಅಂತ. ನಾವು ಯಾರ ರೈತರಿಗೆ ನಾವು ಅದು ಆಗುದಿಲ್ಲ ಅಂತ ಹೇಳಲಿಕ್ಕೆ ಕೂಡ್ದು, ನಾವು ಹಾಕು, ಮಾಡು, ಮಾತ್ರ ಕಲಿ, ಅದರ ಎಲ್ಲ ಗುಟ್ಟನ್ನು ಕಲಿ. ಹಾಗೆ ನಾವು ಸೆವೆನ್ ಬಿನ್ಗೆ ಕ್ಲಾಸಿಗೆ ಸೇರ್ಲಿಕ್ಕೆ ಮೇನ್ ಕಾರಣ ಇದ್ದೆ. ಕಾಫಿ ಅಂದ್ರೆ ಸಹ ನಾವು ಕಲಿಬೇಕು ಅಂತ ಹೇಳಿ ಎಲ್ಲ ಗುಟ್ಟನ್ನು.
ಹಾ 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 ಹಾ. ಈಗ ಈ ಗಿಡಗಳಿಗೆ ಎಷ್ಟು ವರ್ಷ ಆಯ್ತು?
ಈಗ ಇದು 1 ವರ್ಷ 8 ತಿಂಗಳಾಗ್ತದಷ್ಟೇ.
ಹಾ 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 ಹಾ
ಅಕ್ಟೋಬರ್ಗೆ ಇದಕ್ಕೆ 2 ವರ್ಷ.
2 ವರ್ಷ. ನೀವು ನಿಮ್ಮ ಟ್ರೈನಿಂಗ್ ನಲ್ಲಿ ಇದರ ಕಟ್ಟಿಂಗ್, ಪ್ರೂನಿಂಗ್ ಎಲ್ಲ ಕಲ್ತಿದ್ದೀರಾ?
ಕಲ್ತಿದ್ದೇವೆ, ಕಲ್ತಿದ್ದೇವೆ.
ಯಾಕಂದ್ರೆ ನಮ್ಗೆ ನಮ್ಮಲ್ಲಿ ನಾನು ತುಂಬಾ ಕಡೆ ನೋಡಿದ್ದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕಾಫಿ ಮಾಡ್ತಾರೆ, ಅದನ್ನ ಹೇಗೆ ಕಟ್ ಮಾಡೋದು ಗೊತ್ತಿಲ್ಲದೆ ಫುಲ್ ಬಳ್ಳ ಬೆಳೀತದೆ.
ಈಗ ನೋಡಿ, ಇದನ್ನು ನಾವು ಏನು ಅಷ್ಟೇ ಅನ್ನು ನಾವು ಇದು ಮಾಡ್ಲಿಲ್ಲ, ಹಾಗೆ ಬಿಟ್ಟಿದ್ದೇವೆ.
ಹಾಗೆ ಬಿಟ್ಟಿದ್ದೀರಿ.
ಆದ್ರೂ ಸಹ ನೋಡಿ, ಇಲ್ಲಿ ಒಂದೊಂದು ಕಾಫಿ ಈಗ ಆಗ್ತಾ ಆಗಿದೆ ನೋಡಿ. ಇಲ್ಲಿ ನೀವು ನೋಡಿದ್ರೆ ಇದನ್ನು ನಾನು ಏನು ಮಾಡ್ಲಿಲ್ಲ, ಪ್ರೂನಿಂಗ್ ಆಗ್ಲಿ ಇದಕ್ಕೆ ನಾನು ಅದನ್ನು ಬರೋದು ಇದನ್ನೆಲ್ಲ ನಾವು ಮಾಡ್ಲಿಲ್ಲ.
ಹಾಗೆ ಆಗಿದೆ. ಹಾ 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 ಕರೆಕ್ಟ್ ಕರೆಕ್ಟ್ ಸರ್, ಇದ್ರದ್ದು ಹೇಗೆ ಪ್ಲಾನ್ ಮಾಡಿದ್ರಿ ನೀವು?
ಇಲ್ಲದಿದ್ರೆ ಇದು ಬರ್ತಿತ್ತು ಈಗ್ಲೇ. ಚಂದ. ಇದು ನಾವು ಏನ್ ಮಾಡುದು ಅಂತ ಹೇಳಿದ್ರೆ, ರೇಟ್ ಬಿದ್ದು ಹೋಗುವಾಗ ಎಲ್ಲರೂ ಕಡಿಲಿಕ್ಕೆ ಶುರು ಮಾಡಿದ್ರು ಹೌದು.
ರಬ್ಬರ್ನ.
ನಾವು ಆಗ ಆಲೋಚನೆ ಮಾಡಿದ್ವಿ, ಇದಕ್ಕೆ ನಾವು ಏನಾದ್ರೂ ಬೇರೆ ಹಾಕಿದ್ರೆ ಏನು? ಆಗ ನಮ್ಗೆ ಕಾಣಿದ್ದು ಇದು ಪೆಪ್ಪರ್.
ಪೆಪ್ಪರ್.
ಅದನ್ನು ನಾವು ಹಾಕಿದೆವು. ಇದಕ್ಕೆ ಈಗ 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 ಇದಕ್ಕೆ 2 ವರ್ಷ ಭರ್ತಿ ಆಯ್ತು. ಇನ್ನು ಮೂರನೇ ವರ್ಷ, ಇನ್ನು ಮೂರನೇ ವರ್ಷ.
ಎಲ್ಲಾದ್ರೂ ನೆಟ್ಟು ಇದನ್ನು ಯಶಸ್ವಿಯಾಗಿರುವಂತದ್ದು ಸ್ಟೋರಿ ಎಲ್ಲಾದ್ರೂ ಕೇಳಿದ್ರೆ ನೀವು?
ಇಲ್ಲ, ನಾವು ಸಾಗರದ ಕಡೆಗೆ ಹೋದರೆ ನಿಮ್ಗೆ ಅದರದ್ದು ಇದು ಸಿಗ್ತದೆ.
ಇದ್ರ ರಬ್ಬರ್ ಅಲ್ಲಿ?
ರಬ್ಬರ್ ಅಲ್ಲಿ ಅವರು ತುಂಬಾ ಮಾಡಿದ್ದಾರೆ.
ಹೌದಾ?
ಹೌದು, ಅಲ್ಲಿ ದೊಡ್ಡ ದೊಡ್ಡ ಪ್ಲಾಂಟರ್ ಆಗಿದ್ದಾರೆ.
ಹಾ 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 ಹಾ
ಮತ್ತೆ ಇದರಲ್ಲಿ ನಮ್ಗೆ ನನ್ನ ಲೆಕ್ಕದಲ್ಲಿ ಇದು ರಬ್ಬರ್ ಟ್ಯಾಪಿಂಗ್ ನಿಂದಲೇ ಇದರಲ್ಲಿ ಇನ್ಕಮ್ ಜಾಸ್ತಿ ತೆಗಿಬಹುದು.
ಹೆಚ್ಚು ತೆಗಿಬಹುದು. ಅಲ್ಲ, ನೀವು ಇದಕ್ಕೆ ಟ್ಯಾಪಿಂಗ್ ಮಾಡಿದ್ರೆ ಇದರಲ್ಲಿ ಇನ್ಕಮ್ ಬರ್ಬೋದಲ್ಲ, ಯಾಕೆ ನೀವು ಟ್ಯಾಪಿಂಗ್ ಮಾಡ್ತಾ ಇಲ್ಲ?
ಟ್ಯಾಪಿಂಗ್ ಮಾಡಿದ್ರೆ ನಾವು ಇನ್ನೊಬ್ಬನನ್ನು ಅವಲಂಬಿಸಬೇಕು. ಅವರು ಈಗ ಪಾಲ್ ಕೇಳ್ತಾರೆ.
ಹಾಲು ಕೇಳಿ ಶುರು ಮಾಡಿದ್ರ?
ಹೌದು, ಅರ್ಧ ಮೊತ್ತ ಕೊಟ್ರೆ ಮಾತ್ರ ನಾನು ಮಾಡ್ತೇನೆ ಅಂತ.
ಹಾ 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 ಹಾ
ಇಲ್ಲದಿದ್ರೆ ನಮ್ಮನ್ನು ಲೀಸಿಗೆ ಕೇಳ್ತಾರೆ. ಅದು ಹಾಗೆ ಮಾಡಿದ ಕೂಡಲೇ ನಾವು ಒಮ್ಮೆ ಒಬ್ಬರಿಗೆ ನಮ್ಮ ಇಡೀ ಈಗ ನಾನು ಕೆಲವುದಕ್ಕೆ ವಿರೋಧ ಇದ್ದೇನೆ. ತೋಟವನ್ನು ಕೆಲವರು ಗೇಣಿಗೆ ಕೊಡ್ತಾರೆ. ಗೇಣಿಗೆ ನೀವು ಕೊಡ್ಲಿಕ್ಕೆ ಸುಲಭ, ಹಣ ನಮ್ಗೆ ಬರ್ತದೆ. ಆದ್ರೆ ಅವ ಒಂದು ವೇಳೆ ರೇಟ್ ಬಿದ್ದು ಗೇಣಿ ಮಾಡಿದವ ಓಡಿ ಹೋದರೆ ನಮ್ಗೆ ಎಲ್ಲ ಏನು ಮಾಡ್ಲಿಕ್ಕೆ ಆಗದೆ ಆಗ್ತದೆ. ಯಾಕೆಂತ ಹೇಳಿ ನಮ್ಗೆ ಕಾಂಟ್ಯಾಕ್ಟ್ ಎಲ್ಲರದ್ದು ತಪ್ಪಿ ಹೋಗ್ತದೆ. ಮದ್ದು ಬಿಡೋವಂದ ಕೆಲಸದವರದ್ದು ಎಲ್ಲ ಕಾಂಟ್ಯಾಕ್ಟ್ ತಪ್ಪಿ ಹೋಗ್ತದೆ. ಹಾಗೆ ನಾನು ತುಂಬಾ ಮಂದಿಗೆ ಬುದ್ಧಿ ಹೇಳ್ತೇನೆ, ದಯಮಾಡಿ ನೀವು ಆದಷ್ಟು ನಾವೇ ಮಾಡುವ, ಕೆಲಸದವರಿಗೆ ಒಳ್ಳೆ ಅವರಿಗೆ ಸವಲತ್ತು ಕೊಡುವ.
ಅಲ್ಲ. ಅಲ್ಲ.
ಕೆಲವರೆಲ್ಲ ಹೇಳ್ತಾನೆ, ಅವನಿಗೆ ಕೊಟ್ರೆ ನಮ್ಗೆ ಏನು ಅಂತ ಹೇಳ್ತಾರೆ. ಅದನ್ನು ನಾವು ಶುರು ತಲೆಯಿಂದ ತೆಗಿಬೇಕು.
ಈಗ ಜನರಿಗೆ ಸಹಜವಾಗಿ ಕ್ವಶನ್ ಬರೋದು, ಒಂದು ದೊಡ್ಡ ಪೆಪ್ಪರ್ ಗಿಡಕ್ಕೆ ಅದರ ಪೆಪ್ಪರ್ ಕೊಯ್ಲಿಕ್ಕೆ ಅವನಿಗೆ ಸಂಬಳ 700 ರೂಪಾಯಿ, 1000 ರೂಪಾಯಿ ಇದೆ ಮಾರೆ, ಅದನ್ನು ಕೊಯ್ದಕ್ಕೆ ಹಸಲಾಗುದಿಲ್ಲ ಅಂತ ಹೇಳ್ತಾರೆ. ಅದು ನಿಮ್ಗೆಲ್ಲ ಹೇಗೆ ಹಸಲಾಗ್ತದೆ?
ನೋಡಿ ಅಣ್ಣ, 5 ಕೆಜಿ ಬಂದ್ರೆ ಅಲ್ಲಿ ಎಷ್ಟಾಯ್ತು ಈ ಸಲದ ರೇಟ್ ಅಲ್ಲಿ? 3,500 ಆಯ್ತು. ನಾವು ಕೊಡುದು ಅವನಿಗೆ 700 ಅಥವಾ 800 ರೂಪಾಯಿ ಅಂತ ಗ್ರಹಿಸುವ. ಉಳಿದದ್ದು ನಮ್ಗೆಲ್ಲ ಲಾಭವೇ ಅಲ್ಲ.
ಹೌದೌದೌದೌದೌದು. ಆ ರೀತಿ ಎಕ್ಸ್ಪರ್ಟ್ಗಳಿದ್ದಾರೆ ನಿಮ್ಮ ಹತ್ರ?
ಇದ್ದಾರೆ, ನಮ್ಮ ಕೆಲಸದವರು ಇದ್ದಾರೆ. ಆವಾಗ ನಾನು ಈಗ ಅವರಿಗೆ 650 ಕೊಡ್ತೇನೆ. ಅವರಿಗೆ ಆ ಟೈಮಲ್ಲಿ ಕೊಯ್ಯುವ ಟೈಮಲ್ಲಿ 100 ರೂಪಾಯಿ ಜಾಸ್ತಿ, 750ಕ್ಕೆ ನನಗೆ ಸಿಗ್ತಾರೆ.
ಸಿಗ್ತಾರಲ್ಲ. ನಿಮ್ಮ ಕೆಲಸದವರೆಲ್ಲ ಹಿಂದಿಯವರ?
ಇಲ್ಲ, ಊರಿನವರು.
ಹೌದಾ?
ಹೌದು, ಎಲ್ಲ ಯಂಗ್ಸ್ಟರ್.
ಹೌದಾ? ಎಲ್ಲ ತುಳುವರೇನಾ?
ತುಳುವರು.
ಕೆಲ್ಸಕ್ಕೆ ಜನ ಸಿಗುದಿಲ್ಲ, 2 ದಿನ ಬಂದ್ರೆ 4 ದಿನ ಬರಲ್ಲ ಅಂತ ಹೇಳ್ತಾರಲ್ಲ.
ಎಲ್ಲ ಸುಳ್ಳಣ್ಣ. ನಾವು ಅದೇ ಸಹ ನಮ್ಗೆ 7B ನಲ್ಲಿ ಅದು ಕಲಿಸ್ತಾರೆ. ನೀವು ಕೆಲಸದವರನ್ನು ಹೇಗೆ ಇದು ಮಾಡ್ಬೇಕು.
ಕೆಲಸದವ್ರನ್ನ ಹೇಗೆ ಮ್ಯಾನೇಜ್ ಮಾಡೋದು ಅಂತ.
ಯಾಕಂದ್ರೆ ಅಷ್ಟೇ ಸಾಫ್ಟ್ವೇರ್ನವರು ಇದು ಮಾಡುದಿಲ್ಲ. ಹೇಳುವಾಗ ನಾವು ಹೇಳ್ತೇವೆ, ಅವನಿಗೆ ಅಷ್ಟು ಕೊಡ್ತೇವೆ ಇಷ್ಟು ಕೊಡ್ತೇವೆ ಅಂತ. ಸ್ಟಾರ್ಟಿಂಗ್ ಎಷ್ಟು ಗೊತ್ತುಂಟ? ಸಾಧಾರಣ 18,000 20,000 ಹೇಳುದು. ಇಲ್ಲಿ ನಮ್ಗೆ ಶುರುವಿಗೆ ಯಾರೋ ಒಬ್ಬನದ್ದು ಕೇಳಿ ನಮ್ಗೆ ಲಕ್ಷ ಅಂತ ಹೇಳ್ತಾರೆ.
ಹಾ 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 ಹಾ
ಇಲ್ಲ, ಆಮೇಲೆ ಅಲ್ಲಿ ನಿಮ್ಮ ಕೆಲಸವನ್ನು ನೋಡಿ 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 ಏರಿಸಿಕೊಂಡು ಹೋಗಿ.
ಕರೆಕ್ಟ್. ಈಗ ನಮ್ಗೆ ಅಡಿಕೆಗೆಲ್ಲ ಹೋಗುವಾಗ ನೇರವಾಗಿ ಒಂದು ಕಡೆಗೆ ಹೋಗ್ತದೆ ಈಗ ಸಿಲ್ವರ್ಗೆಲ್ಲ. ಇದರಲ್ಲಿ ಗೆಲ್ಲುಗಳಿದೆ. ಈ ಗೆಲ್ಲುಗಳಿಗೆ ಹೋದ್ರೆ ಹೇಗೆ ಅದನ್ನು ಕೊಯ್ಲಿಕ್ಕೆ ಅಥವಾ ಹೇಗೆ ಟೆಕ್ನಿಕ್?
ಇಲ್ಲ, ಅದನ್ನು ಮೆಲ್ಲ ನಾವು ತೆಗಿತೇವೆ.
ಹಾ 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 ಒಂದು ಒಂದನ್ನು ಮಾತ್ರ ಬಿಡ್ತೀರಾ ಮೇಲಕ್ಕೆ?
ಹೌದು ಹೌದು. ಈಗ ನಾವು ತೆಗಿಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ನಮ್ಗೆ ಪ್ರಕೃತಿ ನಮ್ಗೆ ಉಪಕಾರ ಮಾಡಿತು. ಎಲ್ಲ ಇದನ್ನು ಕೆಳಗೆ ಹಾಕಿ.
ಎಲೆ ಸರ್, ಈ ರೀತಿ ಒಂದು ಸಾಮಾನ್ಯ ಪ್ರಶ್ನೆ ಏನಂದ್ರೆ ಜನರದ್ದು, ಯಾವುದಕ್ಕೆಲ್ಲ ಪೆಪ್ಪರ್ ಅನ್ನು ಬಿಟ್ಟಿದ್ರೆ ಸೂಕ್ತ ಅಂತೇಳಿ. ಅಂದ್ರೆ ಕೆಲವರು ಗ್ಲಿರಿಸೀಡಿಯಾ, ಕೆಲವರು ಪೊಂಗರೆ, ಕೆಲವರು ಸಿಮೆಂಟಿನ ಕಂಬಗಳು, ಕೆಲವರು ಸಿಮೆಂಟಿನ ಪೈಪ್ಗಳು, ಇನ್ನು ಬೇರೆ ಬೇರೆ ಎಲ್ಲ ಒಂದೊಂದು ಅದಕ್ಕೆ ಯಾವುದಕ್ಕೆಲ್ಲ ಬಿಟ್ಟಿದ್ರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಿಮ್ಮ ಒಂದು ಅನುಭವದಲ್ಲಿ ಯಾವ ಮರಗಳಿಗೆಲ್ಲ ಪೆಪ್ಪರ್ ಚೆನ್ನಾಗಿ ಹೋಗ್ತದೆ ಅಂತ ಹೇಳಿ ನೀವು ರೈತರಿಗೆ ಹೇಳ್ತೀರಿ?
ಚೆನ್ನಾಗಿ ಎಲ್ಲದಕ್ಕೂ ಹೋಗ್ತದೆ. ಆದ್ರೆ ನಮ್ಗೆ ಹಾಲ್ವಾಣ, ಹಾಲ್ವಾಣ ಅಂತ ಹೇಳಿದ್ರೆ ಪೊಂಗರೆ. ಪೊಂಗರೆ the best. ಮತ್ತೆ ನಿಮ್ಗೆ ಸಿಲ್ವರೇ ಬೆಸ್ಟ್, the best. ಮತ್ತೆ ಈಗ ಒಂದು ಹೊಸತ್ತು ನನ್ನ ಫ್ರೆಂಡ್ ಒಬ್ರು ಬಹಳ ದೊಡ್ಡ ಕ್ರೇಜ್ ಮಾಡಿದ್ದಾರೆ. ಅದು ನೀವು ಆ ಒಂದು ತೋಟಕ್ಕೆ ಹೋಗಿ ಇದು ಮಾಡ್ಲೇಬೇಕು.
ಸುರೇಶ್ ಸರ್ ಅವರ?
ಅಲ್ಲ ಅಲ್ಲ, ಸುರೇಶ್ ಸರ್ ಅಲ್ಲ, ಅನಂತರಾಮಕೃಷ್ಣ.
ಹಾ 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 ಎಲ್ಲಿ?
ಅವ್ರದ್ದು ಪೆರುವಾಯಿ ಅಂತ ಹೇಳಿ, ನಿಮ್ಮ ಕೇರಳ ಬಾರ್ಡರ್.
ಹಾ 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 ಹಾ
ಅವ್ರದ್ದು ಅದ್ಭುತ ವ್ಯಕ್ತಿ ಅವರು.
ಯಾವ್ದ್ರಲ್ಲಿ ಮಾಡಿದವರು?
ಅವರು ಧೂಪ ಹಾಕಿದ್ದು. ಆ ಧೂಪ 7,000 ಮರ ಹಾಕಿದ್ದಾರೆ. ಈಗ ಎಷ್ಟು ಕ್ರೇಜಿ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಫಾರೆಸ್ಟ್ನವರು ಅವರೆಲ್ಲ ಅವರ ಮನೆಗೆ ಬರ್ತಾರೆ.
ಹೋ ಹೋ ಹೋ
ಅದನ್ನು ನೋಡಿ ಎಲ್ರಿಗೂ ಅದ್ಭುತ ಅದು. ನೀವು ಅದನ್ನು ನೋಡ್ಲೇಬೇಕು. ಮತ್ತೆ ಅವರ ನೀರಾವರಿ ಆಟೋಮೇಷನ್ ಅದು ಅತ್ಯಾಧುನಿಕ.
ಹೋ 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 ಹೋ
ಪಕ್ಕ ಅಂತದ್ದು ಇಡೀ ನಮ್ಮ ದೇಶದಲ್ಲಿಯೇ ಇಲ್ಲ, ಅಷ್ಟು ವಿಸ್ತಾರವಾಗಿ ಮಾಡಿದ್ದಾರೆ.
ಇಲ್ಲ ಅಲ್ಲ, ಕರೆಕ್ಟ್.
ಅವರು ಬಯೋಟೆಕ್ನಾಲಜಿಯಲ್ಲಿ ಡಿಗ್ರಿ ಹೋಲ್ಡರ್. ಹೌದು, ಆದ್ರೂ ಸಹ ಅವರು ಕೃಷಿಗೆ ಬಂದಿದ್ದಾರೆ. 50 ಎಕರೆ ಕೃಷಿ ಉಂಟು.
ಈ ಗ್ಲಿರಿಸಿಡಿಯಾ ಇದೆಲ್ಲ ನಮ್ಮ ಈಟಿನ ಸೊಪ್ಪು.
ಗ್ಲಿರಿಸಿಡಿಯಾ ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ನೋಡಿ ದೊಡ್ಡದ ಮರ ನಾನು ನಿಮ್ಗೆ ಒಂದು ತೋರಿಸ್ತೇನೆ, ನೀವು ಅದನ್ನು ಇದಕ್ಕೆ ಹಾಕುದು ಬೇಡ. ಅದು ಸಾಧಾರಣ 50 ವರ್ಷದ ಮರ. ಇದರಲ್ಲಿ ಏನು ಚಿಕ್ಕ ಮರ ನೆಟ್ಟಗಳು ಅಡ್ಡ ಗೆಲ್ಲುಗಳು ಬರ್ತದೆ.
ಹೌದು.
ಅದನ್ನು ನೀವು ಈಗ ಕಡ್ದ್ರೆ ವರ್ಷಕ್ಕೆ ಒಂದು 4 ಸಲ ನಾವು ಕಡಿಬೇಕು. ಈ ಟೈಮಲ್ಲಿ ಅದು ಕಡಿಲಿಲ್ಲದಿದ್ರೆ ನಿಮ್ಗೆ ಒಂದು ಮೆಣಸಾಗುತ್ತೆ.
ಆ ರೀತಿಯ ಒಂದು ಮರಗಳನ್ನು ನೀವು ಹೇಳ್ತೀರಲ್ಲ.
ಹಾಗೆ ನೀವು ಸಾಗುವಾನಿಗೆ ಹಾಕ್ಬಹುದು.
ಸಾಗುವಾನಿಗೆ ಹಾಕ್ಬೋದು.
ಯಾವ್ದಕ್ಕೆ ಆಗ್ತದೆ.
ಉಪ್ಪಲಿಗೆ ಇದೆಲ್ಲ?
ಉಪ್ಪಳಿಗೆ ಆಗುದಿಲ್ಲ, ಯಾಕೆಂದ್ರೆ ಅದಕ್ಕೆ ತಾಯಿ ಬೇರು ಇರುದಿಲ್ಲ, ಅದು ಪಕ್ಕ ಬೀಳ್ತದೆ.
ಹಾ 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 ಅಲ್ವಾ?
ಬಿದ್ರೆ ನಮ್ಗೆ ತೊಂದರೆ ಆಗ್ತದೆ. ಹೌದು.
ಈಗ ಸಿಮೆಂಟಿನ ಕಂಬಗಳದ್ದೊಂದು ಟ್ರೆಂಡ್ ಬಂದಿದೆ.
ಆ ಸಿಮೆಂಟ್ ಕಂಬ ನಿಜವಾಗಿ ಮಾಡ್ಬೋದು. ಎಲ್ಲಿ ಮಾಡ್ಬೋದು ನಾವು ಹೇಳುದಾದ್ರೆ, ನಿಮ್ಗೆ ಮರ ಇಲ್ವಾ, ಈಗ ತೋಟಕ್ಕೆಲ್ಲ ಹಾಕಿ ಆಯ್ತು, ಇನ್ನು ಎಲ್ಲಿ ಆದ್ರೂ ನಾವು ಬೇಕಾದ್ರೆ ಸಿಮೆಂಟ್ ಕಂಬ ಹಾಕುವ.
ಹೌದು.
ಮತ್ತೆ ಅದನ್ನು ಬಿಸಿಲಿಗೆ ಹಾಕುದ್ರಲ್ಲಿ ನಾವು ಅಷ್ಟು ನಾನು ಸಪೋರ್ಟ್ ಇಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆಲ್ಲ ಬಿಸಿಲು ಹೊಡೆದ್ರೆ ಅದು ಅಲ್ಲ, ಬಿಸಿ ಕಂಬ ಆಗುದಿಲ್ಲ, ಎಲೆ ಇದೆಲ್ಲ ಕೆಂಪಾಗ್ತದೆ.
ಅದೇ ಬಿಸಿ ಆಗ್ತದೆ. ಹೋ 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 ಅಲ್ವಾ?
ಆಮೇಲೆ ಅವ್ರು ಏನೋ ಏನೋ ಸರ್ಕಸ್ ಮಾಡ್ತಾರೆ ಅದ್ರ ಮೇಲೆ.
ಅಂದ್ರೆ ನೀವು ಸಲಹೆ ಕೊಡುವಂತದ್ದು ನಿಮ್ಮ ಮನೆ ಪಕ್ಕ ಮರಗಳಿದ್ರೆ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ.
ಅದೇ ಹೌದು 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 ಹೌದು.
ಇನ್ ಯಾವ್ದೋ ಯೂಟ್ಯೂಬ್ ಅಲ್ಲಿ ನೋಡಿ ಎಲ್ಲೋ ನೋಡಿ ಕಂಬಗಳನ್ನು ತರ್ಲಿಕ್ಕೆ ಹೋಗ್ಬೇಡಿ ಅಂತ ನೀವು ಹೇಳುದು ಅಲ್ವಾ?
ಅಲ್ಲ ತನ್ನಿ, ನಿಮ್ಗೆ ಇದು ಮರ ಎಲ್ಲ ಮುಗೀತು, ಬಾಕಿ ಖಾಲಿ ಜಾಗ ಇತ್ತು, ಹಾಕಿ.
ಹಾಕಿ.
ಈಗ ನೋಡಿ ಬೇಕಾದ್ರೆ ಇಲ್ಲಿ ಹಾಕಬಹುದು, ಇಲ್ಲಿ ಒಂದೊಂದು ಮಧ್ಯದಲ್ಲಿ ಹೌದು ಹೌದು ಮರ.
ಕರೆಕ್ಟ್, ಮಧ್ಯದಲ್ಲಿ ಒಂದು ಹಾಕ್ಬೋದು. ಆದ್ರೆ ಫಸ್ಟ್ ಚಾಯ್ಸ್ ಏನಂದ್ರೆ ಮರಗಳು. ಹೌದು, ಯಾಕಂದ್ರೆ ನಿಮ್ಗೆ ಸಿಲ್ವರ್ ಅಲ್ಲಿ ನಾನು ಗಮನಿಸಿದ ಘಟ್ಟದ ಮೇಲೆಲ್ಲ ಅದನ್ನೆಲ್ಲ ಮೇ ಆಗುವಾಗ ಕಪಾತ್ ಮಾಡ್ತಾರೆ, ಕತ್ತರಿಸ್ತಾರೆ.
ಹ್ಮ್ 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 ಹಾ,
ಅದು ಒಳ್ಳೆ ನಿಮ್ಗೆ ಬುಡಕ್ಕೆ ಗೊಬ್ಬರ
ಆ ಗೊಬ್ಬರ ಸಹ ಅಲ್ಲ, ಮತ್ತೆ ಅದಕ್ಕೆ ಬಿಸಿಲು ಬೇಕು.
ಅಲ್ಲ? Correct correct correct
ಬಿಸಿಲು ನಿಮ್ಗೆ ಏಪ್ರಿಲ್, ಇದು, ಫೆಬ್ರವರಿ, ಜನವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ನೀವು ಅದನ್ನು ತೆಗಿಲೇಬೇಕು.
ಅಲ್ವಾ?
ಆವಾಗ ಬಿಸಿಲು ಬೇಕು. ನಾವು ನೋಡಿ ಎಂತದ್ದು ಅಂತ ಹೇಳಿದ್ರೆ, ಇದನ್ನು ಕೆಲವರು ಏನ್ ಮಾಡ್ತಾರೆ ಗೊತ್ತುಂಟ, ಸೀದಾ ಬರ್ತಾರೆ, ಈ ಜೂನ್ ಅಲ್ಲಿ ಹಾಕ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ನಿಮ್ಗೆ ಇದಕ್ಕೆ ಪಾಲಿನೇಷನ್ ಆಗ್ಬೇಕು ಅಂತ ಹೇಳಿದ್ರೆ ನಾವು ರೆಡಿ ಎಲ್ಲಿಂದ ಮಾಡ್ಬೇಕು?
ಹ್ಮ್ ಹ್ಮ್
ಜನವರಿ ಫೆಬ್ರವರಿಯಿಂದಲೇ ಅದಕ್ಕೆ ಕೆಲವು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಉಂಟು.
ಹೌದು,
ಶುರು ಗೆಲ್ಲು ತೆಗಿಬೇಕು, ಮತ್ತೆ ಅದಕ್ಕೆ ನೀರು ಕೊಡ್ತಾ ಇರ್ಬೇಕು.
ಕರೆಕ್ಟ್. ಹ್ಮ್
ಫರ್ಟಿಲೈಸರ್ ಕೊಡ್ಲಿಕ್ಕೆ ನೀವು ಏಪ್ರಿಲ್ ನಿಂದ ಸ್ಟಾರ್ಟ್ ಮಾಡ್ಬೇಕು.
ಹಾ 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 ಹಾ
ಆಗ ನಿಮ್ಗೆ ಅದು ಮೇ ಎಂಡ್ ಇದು ಜೂನಿಗೆ ಆಗುವಾಗ ರೆಡಿ ಆಗ್ತದೆ.
ಅಲ್ಲ. ಓಕೆ ಸರ್, ಒಂದು ಉತ್ತಮವಾಗಿರುವಂತಹ ಒಂದು ತೋಟ, ಅದರೊಟ್ಟಿಗೆ ಆ ತೋಟದ ರೀತಿಯಲ್ಲಿ ನಿಮ್ಮ ಮನಸ್ಸು ಕೂಡ ಬೇರೆಯವರಿಗೆ ಹೇಳಿಕೊಡುವಂಥದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ವೀಕ್ಷಕರಿಗೆಲ್ಲ ಎಲ್ಲೋ ಒಂದ್ ಕಡೆ ಕೂತಿರ್ತಾರೆ ಪಾಪ, 2 ಎಕರೆ 3 ಎಕರೆ ಜಾಗಗಳಿರ್ತದೆ, ಅವ್ರಿಗೆ ಮಾಡಬೇಕು ಅಂತ ಆಸಕ್ತಿ ಇರ್ತದೆ.
ಹೌದು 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 ಹೌದು
ಎಲ್ಲಿ ಇಂಥ ಗೈಡೆನ್ಸ್ ಕರೆಕ್ಟ್ ಆಗಿರೋ ಸಿಗುದಿಲ್ಲ. ನಿಮ್ಮಂತ ಮಾಡಿದವ್ರದ್ದು ಮಾತಿಗೆ ತುಂಬಾ ಬೆಲೆ ಇರ್ತದೆ. ಮಾಡದವರು ತುಂಬಾ ಆಡ್ಬೋದು, ಆದ್ರೆ ಮಾಡಿದ ಹೇಳುವಂಥದ್ದು ಅದಕ್ಕೊಂದು ಬೆಲೆ ಇರ್ತದೆ.
ಹೌದು ಹೌದು. ನಾನ್ ಸಹ ಹೇಳುದವ್ರು ಈಗ ಯಾರು ಯೂಟ್ಯೂಬರ್ ಮಾಡಿ ತನ್ನ ಒಬ್ರು ನಮ್ಗೆ ಇದು ಕೊಡ್ತಾರೆ.
ಯಾಕಂದ್ರೆ ಹಾ
ಅದರ ಫಸ್ಟಿಗೆ ಅವರ ತೋಟದಲ್ಲಿ ನಿಂತು ತೋರಿಸಿ ಮತ್ತೆ ಬುದ್ಧಿ ಹೇಳಿ.
<laughs> ಮತ್ತೆ ಬುದ್ಧಿ ಹೇಳ್ಬೇಕು. ಕರೆಕ್ಟ್ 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 ಅವರವರ ತೋಟದಲ್ಲಿ ನಿಂತು ಹೇಳ್ಬೇಕು ಅಂತ ಅಂದ್ರೆ ಸಾಧನೆಗಳಿದೆಲ್ಲ ಅದೇ ನಿಮ್ದು ಮಾತಾಡ್ತಾ ಇದೆ.
ನಿಂತು ಹೇಳ್ಬೇಕು.
ಆದ್ರಿಂದಾಗಿ ನೀವು ಕಡಿಮೆ ಮಾತಾಡಿದ್ರು ಸಾಕಾಗ್ತದೆ ಅಂತ ಹೇಳ್ತಾ ಸಂಪೂರ್ಣ ಸಹಜ ಕೃಷಿಗೆ ಒಂದು ಉತ್ತಮವಾಗಿರೋ ಸಂದರ್ಶನ ಕೊಟ್ಟಿದ್ದೀವಿ ಸರ್. ಧನ್ಯವಾದಗಳು.
ನಿಮ್ಗೂ ಸಹ ಧನ್ಯವಾದಗಳು.